ಸ್ನೇಹಿತರೆ, ನಾವು ಈಗ ಕಡಲೆಕಾಯಿ ಮತ್ತು ಪಾಲಕಿನ ಗ್ರೇವಿ ಹೇಗೆ ಮಾಡುವುದು ಎಂಬು ಎಂದು ನೋಡಿಕೊಳ್ಳೋಣ. ಪಾಲಕ್ ಮತ್ತು ಕಡಲೆಕಾಯಿ ತುಂಬ ರುಚಿಕರವಾದ ಸಿಂಪಲ್ ಆದ ರೆಸಿಪಿಯಾಗಿದೆ. ಇದನ್ನು ಮಾಡುವುದು ತುಂಬ ಸುಲಭ. ಇದು ಮತ್ತು ಇದು ಒಂದು ಸ್ಪೆಷಲ್ ರೆಸಿಪಿ ಅಂತಲೂ ಹೇಳಬಹುದು. ಇದು ತುಂಬ ಆರೋಗ್ಯಕರವಾಗಿರುವಂತಹ ರೆಸಿಪಿಯಾಗಿದೆ. ಇದನ್ನು ಮಾಡುವುದು ಹೇಗೆ, ಯಾವ ವಿಧಾನದಲ್ಲಿ ಮಾಡುವುದು, ಈ ತುಂಬ ರುಚಿಕರವಾದಂತಹ ರೆಸಿಪಿಯನ್ನು ಯಾವ ವಿಧಾನ ಮಾಡುವುದು, ಇದು ಚಪಾತಿ ತಿನ್ನಲು ಮತ್ತು ಪೂರಿ ತಿನ್ನಲು ತುಂಬ ರೆಸಿಪಿ ಟೇಸ್ಟಿಯಾದಂತಹ ರೆಸಿಪಿಯಾಗಿದೆ. ಇದೊಂದು ಅದ್ಭುತ ರೆಸಿಪಿ ಅಂತಲೂ ಹೇಳಬಹುದು. ಇದು ಮಾಡಲು ತುಂಬ ಸಿಂಪಲ್ಲಾಗಿ ಆಗಿದೆ, ಆದರೆ ಇದು ತುಂಬ ಆರೋಗ್ಯಕ್ಕೂ ಒಳ್ಳೆಯದು. ಇದನ್ನು ಬನ್ನಿ, ಇದಕ್ಕೆ ಯಾವ ಯಾವ ಪದಾರ್ಥಗಳು ಬೇಕು, ಏನೇನು ಬೇಕು ಎಂಬುದನ್ನು ನೋಡಿಕೊಳ್ಳೋಣ. ಪಾಲಕ್ ಮತ್ತು ಇದಕ್ಕೆ ಎರಡು ಜೋಡಿ ಪಾಲಕ್ ಕ ಅನ್ನು ತೆಗೆದುಕೊಂಡಿದ್ದೇನೆ. ಮತ್ತು ಇದಕ್ಕೆ ಪದಾರ್ಥಗಳು ಯಾವುದು ಯಾವುದು ಬೇಕು? ಒಂದು ಕಡಲೆಕಾಯಿ. ಕಡಲೆಕಾಯಿಯನ್ನು ನಾವು ನಾಲ್ಕು ಐದು ಗಂಟೆ ನೀರಿನಲ್ಲಿ ನೆನೆಸಿ ಹಾಕಿ ಇದನ್ನು ಮಾಡಬೇಕು. ನೆನೆಸಿದರೆ ಇದು ಬೇಗ ಬೇಯುತ್ತದೆ, ಇಲ್ಲದಿದ್ದರೆ ಬೇಯಲಿಕ್ಕೆ ತುಂಬ ಟೈಮ್ ತೆಗೆಯುತ್ತದೆ. ಇದನ್ನು ಐದಾರು ಗಂಟೆ ನೆನೆಸಲಿಕ್ಕೆ ಹಾಕಿದರೆ ಇದು ತುಂಬ ಒಳ್ಳೆಯದು. ಹಾಗಾಗಿ ಒಂದು ಬೌಲ್ನಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಕಡಲೆಕಾಯಿಯನ್ನು ತೆಗೆದುಕೊಂಡು ನಾಲ್ಕೈದು ಗಂಟೆ ನೆನೆಸಿ ನೀರು ಹಾಕಿ, ಇದು ಮುಳುಗುವವರೆಗೆ ನೀರು ಹಾಕಿ ನಾಲ್ಕೈದು ಗಂಟೆ ನೆನೆಸಲಿಕ್ಕೆ ಇಡಿ. ಐದರಿಂದ ಆರು ಗಂಟೆಗಳ ಕಾಲ ಇದನ್ನು ನೆನೆಯಲಿಕ್ಕೆ ಬಿಡಿ. ಇದು ಚೆನ್ನಾಗಿ ನೆನೆಸಿಕೊಳ್ಳ ನೆನೆಸಿಕೊಳ್ಳಬೇಕು. ಇದನ್ನು ಬೇಯಿಸಿಕೊಳ್ಳುವುದು ತುಂಬ ಸುಲಭವಾಗುತ್ತದೆ. ಇದು ನೆನೆಸಿಕೊಂಡರೆ ಇದು ಇದು ಸಾಫ್ಟ್ ಆಗ್ತದೆ ಅಲ್ವಾ, ಅದರಿಂದ ಬೇಯಿಸಿಕೊಳ್ಳಲು ತುಂಬ ಸುಲಭವಾಗುತ್ತದೆ. ಈಗ ಚೆನ್ನಾಗಿ ಇದು ನೆನೆದ ನಂತರ ಮತ್ತು ಇದನ್ನು ನಾವು ಒಂದು ಕುಕ್ಕರ್ನಲ್ಲಿ ಹಾಕಿ ನಾವು ಕುಕ್ಕರಿಗೆ ಸೇರಿಸಿಕೊಂಡು ಒಂದು ಮೂರು ವಿಷಲ್ ಅದನ್ನು ಆಗುವಷ್ಟು ಬೇಯಿಸಿಕೊಳ್ಳಬೇಕು. ಅದಕ್ಕೆ ಒಂದು ಅರ್ಧ ಲೀಟರ್ನಷ್ಟು ನೀರನ್ನು ಸೇರಿಸಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕುಕ್ಕರ್ನ ಲಿಡ್ಡನ್ನು ಇಟ್ಟು ಕ್ಲೋಸ್ ಮಾಡಿ ಮತ್ತು ಇದನ್ನು ಒಂದು ಒಂದು ನಾಲ್ಕೈದು ವಿಸಿಲಿನಷ್ಟು ಕೊಟ್ಟು ಇದನ್ನು ಚೆನ್ನಾಗಿ ಬೇಯಿಸಬೇಕು. ಈಗ ಪಾಲಕನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ಅದನ್ನು ನೀರನ್ನು ಕುದಿಸಿದ ನೀರಿಗೆ ಇದನ್ನು ಹಾಕಿ ಇದು ಸಾಫ್ಟ್ ಆಗುವವರೆಗೆ ಇಟ್ಟು ನಂತರ ಈ ಸಾಫ್ಟ್ ಆಗುವ ತನಕ ಇದನ್ನು ಸಾಫ್ಟ್ ಆಗ್ತದೆ ಹಾಕಿದಾಗ. ನಂತರ ಇದನ್ನು ತೆಗೆದು ಒಂದು ತಣ್ಣಗಿನ ನೀರಿಗೆ ಹಾಕಿ ತಣ್ಣಗೆ ಮಾಡಿ ನಂತರ ಇದನ್ನು ನಾವು ಈಗ ಒಂದು ಮಿಕ್ಸರಿಗೆ ಹಾಕಿ ಕೋಲ್ಡ್ ಆದ ಮೇಲೆ ಇದನ್ನು ಒಂದು ಮಿಕ್ಸರಿಗೆ ಹಾಕಿ ಮಿಕ್ಸರಿಗೆ ಹಾಕಿ ರುಬ್ಬಿಕೊಳ್ಳಬೇಕಾಗುತ್ತದೆ. ಅದಕ್ಕೆ ಒಂದು ಇದನ್ನು ಪ್ಯೂರಿ ಮಾಡಬೇಕಾಗುತ್ತದೆ. ಇದಕ್ಕೆ ಒಂದು ಅರ್ಧ ಕಪ್ಪಿನಷ್ಟು ಮೊಸರನ್ನು ಹಾಕಿ ಇದರ ಪೇಸ್ಟ್ ಮಾಡಿಕೊಳ್ಳಿ. ಈ ರೀತಿ ಪೇಸ್ಟನ್ನು ಮಾಡಿಕೊಂಡು ನಾವು ಕರಿಯನ್ನು ಮಾಡಬೇಕಾಗುತ್ತದೆ. ಬಹಳ ರುಚಿಕರವಾದಂತಹ ಗ್ರೇವಿ ಗ್ರೇವಿ ರೆಡಿಯಾಗುತ್ತದೆ. ಈಗ ಈಗ ಕಡಲೆಕಾಯಿ ಬೆ ತುಂಬ ಚೆನ್ನಾಗಿ ಬೆಂದು ಚ ಕಡಲೆಕಾಯಿ ಬೆಂದು ಬೆಂದಿದ ಕಡಲೆಕಾಯಿಯನ್ನು ಸೈಡಿನಲ್ಲಿ ಇಟ್ಟುಕೊಂಡು ಈಗ ಒಂದು ಬಾಣಲೆಯನ್ನು ಇಟ್ಟು ಅದಕ್ಕೆ ಕ ಒಂದು ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿ ಅದಕ್ಕೆ ಒಂದು ಟೀ ಸ್ಪೂನು ತುಪ್ಪವನ್ನು ಹಾಕಿ ಸೇರಿಸಿ, ಅದು ನಂತರ ಅದು ಕಾಯ್ದ ನಂತರ ಅದಕ್ಕೆ ಸಾಸಿವೆಯನ್ನು ಹಾಕಿ ಅರ್ಧ ಟೀ ಸ್ಪೂನ್ನಷ್ಟು ಸಾಸಿವೆಯನ್ನು ಹಾಕಿ ಹಾಕಿದ ನಂತರ ಅದು ಚಟಪಟ ಅಂತ ಆದಮೇಲೆ ಒಂದು ಟೀ ಸ್ಪೂನ್ ಅಷ್ಟು ಜೀರಿಗೆ, ಸ್ವಲ್ಪ ಹಿಂಗು ಹಿಂಗನ್ನು ಹಾಕಿ, ಮತ್ತು ಒಂದು ಎರ ಎರಡು ಎರಡು ನೀರುಳ್ಳಿ ಈರುಳ್ಳಿಯನ್ನು ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿ. ಈಗ ಇದು ಚೆನ್ನಾಗಿ ಇದಕ್ಕೆ ಎರಡು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿ, ಒಂದು ಟೀ ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು, ಎರಡು ಟೊಮೆಟೊವನ್ನು ಚೆನ್ನಾಗಿ ಚ ಕಟ್ ಮಾಡಿ, ಮತ್ತು ರುಚಿ ರುಚಿಗೆ ತಾ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ಅಂತ ನೋಡೋಣ.
ಈ ರೀತಿ ಉಪ್ಪನ್ನು ಈರುಳ್ಳಿ ಮತ್ತು ಟೊಮೆಟೊ ಜೊತೆ ಸೇರಿಸುವುದರಿಂದ ಟೊಮೆಟೊ ಮತ್ತು ಈರುಳ್ಳಿ ಬೇಗನೆ ಸಾಫ್ಟಾಗಿ ಬೇಯುತ್ತದೆ. ಈ ರೆಸಿಪಿಗೆ ಏನೇನು ಪದಾರ್ಥಗಳನ್ನು ಬಳಸುತ್ತಾ ಇದ್ದೇವೆ.
ಇವಾಗ ಇದಕ್ಕೆ ಈರುಳ್ಳಿ ಈಗ ಚೆನ್ನಾಗಿ ಸುತ್ತಲೂ ಕೂಡ ಎಣ್ಣೆ ಬಿಡುತ್ತಾ ಬರಬೇಕು. ಟೊಮೆಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಬೇಯಬೇಕು. ಅಲ್ಲಿಯವರೆಗೂ ಒಂದು ಎರಡರಿಂದ ಮೂರು ನಿಮಿಷ ಹಾಗೆಯೇ ಬೇಯಿಸಿಕೊಳ್ಳಬೇಕಾಗುತ್ತದೆ. ಈ ರೀತಿ ಚೆನ್ನಾಗಿ ಬೆಂದು ಎಣ್ಣೆ ಬಿಡುತ್ತಾ ಬಂದಾಗ ಇದಕ್ಕೆ ಮಸಾಲ ಬೇಯಿಸಿಕೊಳ್ಳು ಕೊಳ್ಳ ಮಸಾಲ ಈ ರೀತಿ ಮಸಾಲವನ್ನು ಮಸಾಲ ಪದಾರ್ಥಗಳನ್ನು ಸೇರಿಸಿಕೊಳ್ಳೋಣ. ಈಗ ಸ್ವಲ್ಪ ಅರಶಿಣದ ಪುಡಿ ಸೇರಿಸಿಕೊಳ್ಳೋಣ. ಅರ್ಧ ಟೀ ಸ್ಪೂನ್ ಅಷ್ಟು ಧನಿಯಾ ಪುಡಿಯನ್ನು, ಒಂದು ಟೀ ಸ್ಪೂನ್ ಅಷ್ಟು ಕೆಂಪು ಮೆಣಸಿನ ಪುಡಿಯನ್ನು ಸೇರಿಸಿಕೊಳ್ಳೋಣ. ಮತ್ತು ಕಾಲು ಟೀ ಸ್ಪೂನ್ ಅಷ್ಟು ಗರಂ ಮಸಾಲ, ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ ಪುಡಿ ಪುಡಿ ಹಾಗೆ ಒಂದು ಟೀ ಸ್ಪೂನ್ ಅಷ್ಟು ಕಸೂರಿ ಮೇಥಿನ ಸೇರಿಸಿ. ನಾವೀಗ ಖಾರ ಸ್ವಲ್ಪ ಜಾಸ್ತಿ ಬೇಕೆಂದರೆ ಅದಕ್ಕೆ ಸ್ವಲ್ಪ ಕೆಂಪು ಪೌಡರ್ ಕೆಂಪು ಮೆಣಸಿನ ಪೌಡರನ್ನು ಸ್ವಲ್ಪ ಸೇರಿಸಿಕೊಳ್ಳಿ. ಈ ರೀತಿ ಮಸಾಲನ ಸೇರಿಸಿ ಆದಮೇಲೆ ಈ ಮಸಾಲ ಎಲ್ಲ ಚೆನ್ನಾಗಿ ಈ ಒಗ್ಗರಣೆ ಪದಾರ್ಥಗಳ ಜೊತೆಗಿನಲ್ಲಿ ನಲ್ಲಿ ಬೆರೆಯಬೇಕು. ಈ ಆ ರೀತಿ ಮಿಕ್ಸ್ ಮಾಡಿಕೊಂಡು ಮತ್ತು ಸುತ್ತಲೂ ಎಣ್ಣೆ ಬಿಡುತ್ತಾ ಬರಬೇಕು. ಅಲ್ಲಿಯವರೆಗೂ ಚೆನ್ನಾಗಿ ಬೇಯಿಸಬೇಕು. ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಬೇಯಿಸಿಕೊಳ್ಳಬೇಕು. ಈ ರೀತಿ ಮಸಾಲ ನೀವು ಚೆನ್ನಾಗಿ ಬೇಯಿಸು ಬೇಯಿಸಿದ ನಂತರ ಗ್ರೇವಿ ಚೆನ್ನಾಗಿ ಬೆಂದರೆ ನಮಗೆ ಗ್ರೇವಿ ಕೂಡ ತುಂಬ ರುಚಿಕರವಾಗಿ ಬರುತ್ತದೆ. ಎಣ್ಣೆ ಬಿಟ್ಟ ನಂತರ ನಾವು ರುಬ್ಬಿಕೊಂಡಿರುವಂತಹ ಪಾಲಕ್ನ ಪ್ಯೂರಿಯನ್ನು ಅದಕ್ಕೆ ಬೆರೆಸಿಕೊಳ್ಳಬೇಕು ಈ ಮಸಾಲಕ್ಕೆ. ಈಗ ಪಾಲಕ್ ಪ್ಯೂರ್ ರೆಡಿಯಾಗುತ್ತದೆ. ನೀರಿನಂಶ ಇಷ್ಟ ಇದರಲ್ಲಿ ಸ್ವಲ್ಪ ನೀರಿನಂಶ ಇದ್ದರೆ ಇದನ್ನು ಚೆನ್ನಾಗಿ ಕುದಿಸಿದ ನಂತರ ಇದು ಹಾರಿ ಹೋಗುತ್ತದೆ. ಇದು ಎಣ್ಣೆ ಬಿಡುವವರೆಗೂ ಇದನ್ನು ಚೆನ್ನಾಗಿ ಬೇಯಿಸಿಕೊಳ್ಳಬೇಕು. ಒಂದು ಮೂರರಿಂದ ನಾಲ್ಕು ನಿಮಿಷ ಆದ್ರೂ ಚೆನ್ನಾಗಿ ಇದನ್ನು ಬೇಯಿಸಿಕೊಂಡು ಈ ನಂತರ ಇದಕ್ಕೆ ನಾವು ಕ ನಿಮ್ಮ ನಮ್ಮ ಕರಿ ತುಂಬ ಸೂಪರಾಗಿ ರೆಡಿಯಾಗುತ್ತದೆ. ಈಗ ಈ ಚ ಈ ಬೆಂದಿದ ಕಡಲೆಕಾಯಿ ಕಾಳನ್ನು ಬೇಯಿಸಿ ಇದಕ್ಕೆ ಸೇರಿಸಿಕೊಳ್ಳಬೇಕಾಗುತ್ತದೆ. ಕಡಲೆಕಾಳನ್ನು ಸೇರಿಸಿಕೊಂಡ ನಂತರ ಈ ರೀತಿ ಕಡಲೆಕಾಳನ್ನು ಆದಮೇಲೆ ತುಂಬ ಹೊತ್ತು ಬೇಯಿಸುವಂತಹ ಅವಶ್ಯಕತೆ ಇಲ್ಲ. ಯಾಕೆಂದರೆ ಕಡಲೆಕಾಳನ್ನು ಕೂಡ ನಾವು ಸಪರೇಟ್ ಆಗಿ ಆಲ್ರೆಡಿ ನೆನೆಸಿ ಒಂದು ಮೂರರಿಂದ ನಾ ಐದು ವಿಶಿಲನ್ನು ಬೇ ಕೊಟ್ಟು ಬೇಯಿಸಿಕೊಂಡಿದ್ದೇವೆ. ಮಸಾಲನೂ ಕೂಡ ಚೆನ್ನಾಗಿ ಕಾಯಿಸಿ ರೆಡಿಯಾಗಿದೆ. ಹಾಗಾಗಿ ಎರಡರಿಂದ ಮೂರು ನಿಮಿಷಗಳ ಕಾಲ ಚೆನ್ನಾಗಿ ಈ ಗ್ರೇವಿ ಜೊತೆಯಾಗಿ ಬೇಯಿಸಿಕೊಂಡು ಕೊಂಡರೆ ಬೇಯಿಸಬೇಕು. ಈಗ ಕಡಲೆಕಾಳು ಪಾಲಕ್ ಕರಿ ಬಹಳ ರುಚಿಯಾದಂತಹ ಕಡಲೆಕಾಳು ಪಾಲಕ್ ಗ್ರೇವಿ ರೆಡಿಯಾಗಿದೆ. ಇದು ಚಪಾತಿ ಪೂರಿ ಜೊತೆ ತಿನ್ನಲು ತುಂಬ ಚೆನ್ನಾಗಿ ಆಗುತ್ತದೆ. ಲಾಸ್ಟಿಗೆ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಸೇರಿಸಿಕೊಳ್ಳಿ. ಈಗ ಮಿಕ್ಸ್ ಮಾಡಿಕೊಂಡು ಕೊಳ್ಳಿ. ತಿನ್ನಲಿಕ್ಕೆ ತುಂಬ ರುಚಿಕರವಾದ ರೆಸಿಪಿಯಾಗಿದೆ. ನೀವು ಈ ವಿಡಿಯೋನ ಆದಷ್ಟು ಮಂದಿಗೆ ಶೇರ್ ಮಾಡಿ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.